Hi friends, welcome back Anitha Pradeep Kumar YouTube channel. ಇವತ್ತು ನಾವು ತರಕಾರಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ತರಕಾರಿಗಳನ್ನು ಮೊದಲೇ ಸಣ್ಣದಾಗಿ ಹಚ್ಚಿ ತೆಗೆದಿಟ್ಕೊಂಡಿದ್ದೀನಿ. ಅದ್ರ ಜೊತೆ ನಾನು ರವೆನ ಸುದ ಹುರಿದಿದ್ದೀನಿ. ರವೆ ನಾನಿಲ್ಲಿ ಬನ್ಸಿ ರವೆ ತಗೊಂಡಿದ್ದೀನಿ. ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಚೆನ್ನಾಗಿರ್ತದೆ ಅಂದ್ಬಿಟ್ಟು ನಾನು ಬನ್ಸಿ ರವೆನೇ ಜಾಸ್ತಿ ಯೂಸ್ ಮಾಡೋದು. ನಂತರ ನಾವು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಎರಡು ಜಜ್ಜಿಟ್ಟಿರೋ ಬೆಳ್ಳುಳ್ಳಿ. ನೀವು ಬೆಳ್ಳುಳ್ಳಿ ಬೇಕಾದ್ರೆ ಹಾಯ್ಕೋಬೋದು, ಈ ಟೇಸ್ಟ್ ಚೆನ್ನಾಗಿರ್ತದೆ. ನಂತರ ನಾಲ್ಕು ಹಸಿಮೆಣ್ಸಿಕಾಯಿ, ಖಾರ ನೋಡಿ ಹಸಿಮೆಣ್ಸಿಕಾಯಿ ಹಾಕೊಳ್ಳಿ. ಹಸಿಮೆಣ್ಸಿಕಾಯಿ ಬದಲು ನೀವು ಒಣಮೆಣ್ಸಿಕಾಯಿ ಸೋದೆ ಯೂಸ್ ಮಾಡ್ಬೋದು. ನಂತರ ಈರುಳ್ಳಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡೋಣ. ನಾನಿಲ್ಲಿ ಹಸಿ ಅವರೆಕಾಯಿ ಇದೆ ಅಂದ್ಬಿಟ್ಟು ಹಸಿ ಅವರೆಕಾಯಿ ಹಾಕ್ತಿದ್ದೀನಿ. ಹಸಿ ಅವರೆಕಾಯಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಲೇ ಹಂಗೆ ಫ್ರೈ ಮಾಡೋಣ. ನಂತರ ತರಕಾರಿ ಹಾಕೋಣ. ನಿಮ್ಗೆ ತರಕಾರಿ ಯಾವ ತರಕಾರಿ ಇಷ್ಟ ಆ ತರಕಾರಿ ಹಾಕೋಬೋದು. ನಾನಿಲ್ಲಿ ಬರೀ ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸ್ ಹಾಕಿದ್ದೀನಿ. ಹಾಕ್ಬಿಟ್ಟು ಎಲ್ಲ ಸ್ವಲ್ಪ ಒಂದು ಟೊಮೊಟೊ ಹಾಕ್ಬಿಟ್ಟು ಅದ್ರ ಜೊತೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಒಂದು ಮುಕ್ಕಾಲು ಭಾಗಷ್ಟು ತರಕಾರಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ನಂತರ ನಾವು ಈ ಲೋಟದಲ್ಲಿ ನಾನು ಒಂದು ಲೋಟ ಅಷ್ಟು ರವೆ ತಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟಷ್ಟು ನೀರು ಹಾಕ್ತಿದ್ದೀನಿ.
ನೀರನ್ನ ಜಾಸ್ತಿ ಹಾಕಬೇಡಿ, ಯಾಕಂದರೆ ಉಡಿ ಉಪ್ಪಿಟ್ಟು ಯಾವಾಗಲೂ ಉಡಿ ಉಡಿಯಾಗಿದ್ರೆ ಚೆಂದ ತಿನ್ನೋಕ್ಕೆ, ಇಲ್ಲ ಮೆತ್ತಗಾಗ್ಬಿಡ್ತದೆ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ತರಕಾರಿ ಎಲ್ಲ ಬೆಂದಿರಬೇಕು ನೀರಲ್ಲಿ. ಚೆನ್ನಾಗಿ ಬೆಂದ ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪನೇ ನೀವು ರವೆಯನ್ನು ಉದುರ್ಸ್ಕೊ ಹಾಕ್ಕೊಂಡು ತಿರ್ಗಿಸ್ಕೊ ಬರಬೇಕು. ಒಂದೇ ಸರಿ ರವೆ ಹಾಕ್ಬೇಡಿ, ಯಾಕಂದರೆ ಗಂಟಾಗ್ಬಿಡ್ತದೆ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು
ಸ್ವಲ್ಪ ಸ್ವಲ್ಪನೇ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನೀವು ಬೇಕಾದ್ರೆ ಕಾಯಿ ತುರಿದ್ರೆ ಕಾಯಿ ತುರಿ ಹಾಕಿ, ಸ್ವಲ್ಪ ಕೊತ್ತಂಬರಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು ಅದೇ ಪ್ಲೇಟಲ್ಲಿ ಮುಚ್ಚಿಬಿಟ್ಟು ಒಂದರಿಂದ ಎರಡು ನಿಮಿಷ ಬೇಯಿಸ್ಕೊಂಡು ಲೋ ಫ್ಲೇಮ್ ಬೇಯಿಸಿದ್ರೆ ರುಚಿಯಾದ ಟೇಸ್ಟಿಯಾದ ತರಕಾರಿ ಉಪ್ಪಿಟ್ಟು ರೆಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲ್ಗೆ like, share, comment and subscribe ಮಾಡಿ. ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.